ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ನಮ್ಮ ಚಿತ್ರದುರ್ಗದ ಕಡೆ ತಂಬುಳಿ ಅಂತ ಮಾಡ್ತೀವಿ ಕಡಲೆಕಾಳ್ದು. ನೋಡ್ಕೊಳ್ಳಿ ಎಲ್ಲ ಒಂದು ಸಲ ಏನೇನು ಐಟಮ್ ಬೇಕು ಅಂತ. ಫಸ್ಟು ಇದು ಕಡಲೆಕಾಳು ರೀ. ಇದು ಒಂದು ಬಟ್ಲು ತೊಗೊಂಡಿದ್ದೀನಿ, ಹುರಿಬೇಕು ಇದನ್ನು. ಇದನ್ನು ಹುರ್ಕೊತ ನಿಮಗೆಲ್ಲ ಹೇಳ್ತೀನಿ. ರುಬ್ಲಿಕ್ಕೆ ಏನೇನು ಬೇಕು ಅಂದರೆ, ಇದು ಒಂದು ಬಟ್ಲು ತೆಂಗಿನಕಾಯಿ, ಇದು ಒಂದು ಬಟ್ಲು ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಕೊತೀನಿ ನೋಡಿ. ಮುಕ್ಕಾಲು ಬಟ್ಲಿದೆ, ಸ್ವಲ್ಪ ನೋಡಿ ನಿಮಗೆ ಸಾಂಬಾರು ಎಷ್ಟು ಬೇಕು ಅನ್ನೋದಕ್ಕೆ ನೋಡಿ ಹಾಕ್ಕೊಳ್ಳಿ ಕೊಬ್ಬರಿ, ಏಕೆಂದರೆ ಇದು ಕುದಿಸೋದಲ್ಲ, ಹಸಿದೆಯ. ಅರ್ಧ ಬಟ್ಲು ಪುಟಾಣಿ ಹಾಕ್ಕೊತಾ ಇದ್ದೀನಿ. ಇದು ಶೇಂಗಾ ಸ್ವಲ್ಪ ಹುರಿಬೇಕು. ಇದು ಕಡಲೆಕಾಳು ಹುರಿದು ಬೇಯಿಸೋಕ್ಕಿಟ್ಮೇಲೆ ಇದು ಶೇಂಗಾ ಹುರ್ಕೊತೀನಿ. ಆಮೇಲೆ ಈಗ ಇದಕ್ಕೆ ಖಾರದ ಪುಡಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲ, ಹುಳಿ ಜಾಸ್ತಿ ಇರ್ಬೇಕ್ರಿ. ನೋಡಿ, ಇದು ದೊಡ್ಡ ನಿಂಬೆಹಣ್ಣಷ್ಟು ಹುಣ್ಸೆಹಣ್ಣು ತೊಳೆದು ಇಟ್ಕೊಂಡಿದ್ದೀನಿ. ಇದು ಇಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ. ಇದು ಸ್ವೀಟು ಹುಳಿ ಇರ್ತೈತೆ ರೀ ಸಾಂಬಾರು. ಆಮೇಲೆ ಇದ್ರಾಗೆ ಒಂದೆರಡು ಚಮಚ ಖಾರ ಪುಡಿ ಹಾಕ್ತೀನಿ ನೋಡಿ. 2 ಸ್ಪೂನ್ ಖಾರ ಹಾಕಿದ್ದೀನಿ, ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಖಾರ ಪುಡಿ. ಆಮೇಲೆ ಇದು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಕರಿಬೇವು ರುಬ್ಬಲಿಕ್ಕೆ, ಕೊತ್ತಂಬರಿ ರುಬ್ಬಲಿಕ್ಕೆ, ಇದು ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಇದು ಸ್ವಲ್ಪ ಒಗ್ಗರಣೆಗೆ. ಇದು ಫಸ್ಟು ಹುರ್ಕೊಂಡ್ಬಿಟ್ಟು ಕಡಲೆಕಾಳು ಕುಕ್ಕರಲ್ಲಿ ಕೂಗಿಸ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊತೀನಿ ನೋಡಿ. ಇದಕ್ಕೆ ಒಂದು ಸಾಂಬಾರು ಜಾಸ್ತಿ ಬೇಕಾಗಲ್ಲ, ಇದಕ್ಕೆ 1 ಸ್ಪೂನ್ ಸಾಕು ಸಾಂಬಾರ. ಇದು ನಾವು ಮನೆಯಲ್ಲಿ ಮಾಡಿರೋದ್ರಿ ಸಾಂಬಾರು ಪುಡಿ. ಆಮೇಲೆ 1 ಸ್ಪೂನ್ ಜೀರಿಗೆ ಹಾಕ್ತೀನಿ ನೋಡಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ. ಚೂರು ಅರಿಶಿನ ರುಬ್ಬೋದ್ರಾಗ ಇದಿಷ್ಟು ರೀ. ಬೆಲ್ಲನೂ ಇದರಲ್ಲೇ ಹಾಕೊಂಡು ರುಬ್ಬಬೇಕು. ಹಾಯ್ ಫ್ರೆಂಡ್ಸ್, ವಿಡಿಯೋದಾಗೆ ಮಿಕ್ಸಿಗೆ ಹಾಕೋದೆಲ್ಲ ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ. ಪ್ಲೇಟಲ್ಲಿ ಇಟ್ಟಿದ್ನಲ್ಲ, ಅದೇ ಕಡಲೆ, ಹಸಿ ಕೊಬ್ಬರಿ, ಬೆಲ್ಲ, ಆಮೇಲೆ ಸಾಂಬಾರು ಪುಡಿ, ಖಾರ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಇಷ್ಟೆಲ್ಲ ಹಾಕಿ ಮಿಕ್ಸಿಗೆ ಹಾಕಿದ್ದೀನಿ. ನೀವು ಅಕಸ್ಮಾತ್ ವಿಡಿಯೋದೇ ಕಾಣಲಿಲ್ಲದ್ರೆ ನಾನು ಮಾತು ವಾಯ್ಸಲ್ಲಿ ಹೇಳಿರ್ತೀನಲ್ಲ, ಆ ಥರ ಮಾಡ್ಕೊಳ್ಳಿ. ಇವಾಗ ಗುರಾಳ್ ಪುಡಿ 1 ಸ್ಪೂನ್ ಹಾಕ್ತೀನಿ ನೋಡಿ.
ಗುರಾಳ್ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಹುಣಸೆಹಣ್ಣು ಹಂಗೆ ಹಿಂಡ್ಬೇಕ್ರಿ ಆಮೇಲೆ ಮೇಲೆ. ಇದು ಕಡಲೆಕಾಳು ಹುರ್ಕೊತಾ ಇದ್ದೀನಿ, ಇನ್ನೂ ಆಗಿಲ್ಲ. ಆಮೇಲೆ ಶೇಂಗಾನು ಹುರಿದು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಇದು ಶೇಂಗಾನು ಹುರಿದು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಕಡಲೆಕಾಳು ಹುರ್ಕೊಂಡಿದ್ದೀನಿ, ಆಗಿದೆ. ಈ ಥರ ಸಿಪ್ಪಿ ಬಿಡುತ್ತೆ ನೋಡಿ, ಚಟ ಚಟ ಸಿಡಿತೆ, ಅವಾಗ ಆಗಿದೆ ಅಂತ ಅರ್ಥ. ಅಕಸ್ಮಾತ್ ಒಂದೆರಡು ಕಾಳು ತಿಂದು ನೋಡಿ, ಗೊತ್ತಾಗಿರುತ್ತೆ ಕಡಲೆಕಾಳು ಆಗಿದೆ ಇಲ್ಲ ಅಂತ. ನೋಡಿ, ಈ ಥರ ಎಲ್ಲ ಆಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಇದಕ್ಕೆ ಹಾಕ್ತೀನಿ ರೀ, ಕುಕ್ಕರಲ್ಲಿ ನೀರಲ್ಲಿ ಹಾಕ್ತೀನಿ ರೀ. ಇದು ಸ್ವಲ್ಪ ತೊಳೆದ್ಬಿಟ್ಟು ಒಂದೆರಡು ಕೂಗಿಸ್ಕೋಬೇಕ್ರಿ ಕಡಲೆಕಾಳು. ಇವಾಗ ಶೇಂಗಾ ಹುರ್ಕೊತಿದ್ದೀನಿ ರೀ, ಇದು ಮಿಕ್ಸಿಗೆ ಹಾಕೋಕ್ಕೆ. ಶೇಂಗಾ ಒಂದು ಸ್ವಲ್ಪ ಹುರ್ಕೊಂಡು ಹಾಕ್ಕೊತೀನಿ ರೀ. ಈಗ ಇದನ್ನು ತೊಳಿಬೇಕ್ರಿ, ಕಡಲೆಕಾಳು ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿ ಇದ್ದಾಗಲೇ ಒಂದು 3 ಕೂಗಿಸ್ಬೇಕ್ರಿ. ಸ್ವಲ್ಪ ಉಪ್ಪು ಹಾಕಿ ಕೂಗಿಸ್ಬೇಕ್ರಿ. ನೋಡಿ, ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ ಇದಕ್ಕೆ. ಒಂದು ಕಾಲು ಸ್ಪೂನ್ ಹಾಕಿ, ಕಾಳಿಗೆ ಉಪ್ಪು ಹತ್ಬೇಕಲ್ಲ, ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ, ಒಂದು 3 ಕೂಗಿಸ್ಬೇಕ್ರಿ ಇದನ್ನು. ನೋಡಿ, ಶೇಂಗಾ ಬೀಜ ಆಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಈಗ ಇದನ್ನು ಆರಿಸ್ಬಿಟ್ಟು ಶೇಂಗಾ ಬೀಜ ರುಬ್ಬದ್ರಾಗ ಹಾಕ್ಕೋಬೇಕು, ಆರಿಸಿ ಸಿಪ್ಪಿ ತೆಗೆದು. ನೋಡಿ, ಒಂದೆರಡು ಟೀ ಸ್ಪೂನ್ ಒಗ್ಗರಣೆಗೆ ಸಾಕು ಇದೇನು, ಏಕೆಂದರೆ ಈರುಳ್ಳಿ ಏನಿಲ್ಲ, ಬರೀ ಕರಿಬೇವು, ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಇಷ್ಟು ಸಾಕು. 2-3 ಟೀ ಸ್ಪೂನ್ ಸಾಕು. ಆಮೇಲೆ ಈಗ ಶೇಂಗಾ ಹಾಕ್ತಾ ಇದ್ದೀನಿ ನೋಡಿ ರುಬ್ಲಿಕ್ಕೆ. ಈಗ ರುಬ್ಕೊಂಬರ್ತೀನಿ. ನೆಕ್ಸ್ಟ್ ಈಗ ಒಗ್ಗರಣೆ ಹಾಕ್ತೀನಿ ನೋಡಿ. ಸಾಸಿವೆ, ವೀಕ್ಷಕರೇ, ಅಕಸ್ಮಾತ್ ಮಿಕ್ಸಿಗೆ ಹಾಕ್ಬೇಕಾರೆ ಏನೇನು ಐಟಮ್ ಅಂತ ನಿಮಗೆ ಕಾಣಲಿದ್ರೆ ಸಾರಿ, ಬಾಯಲ್ಲಿ ಹೇಳಿರ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಸಾಸಿವೆ ಸಿಡಿತಾ ಇದೆ, ಜೀರಿಗೆ ಹಾಕ್ತೀನಿ ನೋಡಿ. ಸಾಸಿವೆ, ಜೀರಿಗೆ, ನೋಡಿ, ಸಿಡಿತಾ ಇದೆ. ಇವಾಗ ಕರಿಬೇವು ಹಾಕ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ 2-3 ಹಾಕಿದ್ದೀನಿ. ಇದಿಷ್ಟೇ ನೋಡಿ, ತುಂಬ ಒಂದೆರಡು ನಿಮಿಷ ಹಾಕಿ ಆಮೇಲೆ ಕುಕ್ಕರಲ್ಲಿ ಕಡಲೆಕಾಳು ಇಟ್ಕೊಂಡಿನಲ್ರಿ, ಇವಾಗ ಬೇಯ್ಸಕ್ಕೆ ಇಡ್ತೀನಿ. ಇದು ಒಗ್ಗರಣೆ ತೊಗೊಂಡು ಒಗ್ಗರಣೆ ಆಗಲಿ, ಆಮೇಲೆ ಕುಕ್ಕರು ಬೇಯಿಸ್ಕೊಂಡು ಕಡಲೆಕಾಳು ಬೇಯಿಸ್ಕೊಂಡ್ಮೇಲೆ ಒಗ್ಗರಣೆಗೆ ಹಾಕ್ಬಿಟ್ಟು ಮುಂದಿನ ಸ್ಟೆಪ್ ಹೇಳ್ತೀನಿ ರೀ. ನೋಡಿ, ಇದು ಒಗ್ಗರಣೆ ಆಗಿದೆ, ಇವಾಗ ಇಳಿಸ್ತೀನಿ. ಇದು ಕುಕ್ಕರ್ ಇಟ್ಟಿದ್ದೀನಿ ಕಡಲೆಕಾಳು ಬೇಯಿಸ್ಲಿಕ್ಕೆ. 3 ಕೂಗಿಸ್ಕೋಬೇಕ್ರಿ ಅದು. ನೋಡಿ, ಇದು ಬೇಯಿಸ್ಕೊಂಡು ತಣ್ಣಗೆ ಮಾಡಿ ಇಟ್ಟಿದ್ದೀನಿ ಕಡಲೆಕಾಳು. ನೀರು ಬಸಿಬೇಕು, ನೀರು ಹಾಕಂಗಿಲ್ಲ. ನೀರೆಲ್ಲ ತೆಗೆದು ಬರೀ ಕಡಲೆಕಾಳು ಹಾಕ್ತೀನಿ ನೋಡಿ. ಇದು ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ, ಇದಕ್ಕೆ ಬರೀ ಈಗ ಕಡಲೆಕಾಳು ಹಾಕ್ತೀನಿ ನೋಡಿ ಫಸ್ಟ್. ಇದು ಕುದ್ಸಂಗಿಲ್ಲ, ಹಾಗೆ ಹಸಿದು. ಆಮೇಲೆ ನೀವು ಊಟ ಮಾಡೋ ಟೈಮ್ನ ಮಾಡ್ಕೊಳ್ಳಿ. ಊಟ ಮಾಡಿ ಉಳಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದು ಖಾರ ರುಬ್ಬಿದ್ದು ಹಾಕ್ತೀನಿ ನೋಡಿ, ಹಸಿದು ಖಾರ ರುಬ್ಬಿದ್ದು ಹಾಕ್ತಾಯಿದ್ದೀನಿ. ಆಮೇಲೆ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಒಂದು ಬಟ್ಲು ಹಾಕ್ತಾಯಿದ್ದೀನಿ. ಆಮೇಲೆ ಹುಣಸೆ ಹುಳಿ ಹಾಕಿದ್ದೀನಿ ಒಂದು ಬಟ್ಲು. ಮುದ್ದೆಗೆ ಸ್ವಲ್ಪ ಗಟ್ಟಿಗಿರ್ಬೇಕ್ರಿ ಇದು. ನಿಮಗೆ ನೋಡ್ಕೊಂಡು ಮಾಡ್ಕೊಳ್ಳಿ ಎಷ್ಟು ಗಟ್ಟಿ ಬೇಕು ಅನ್ನೋದ್ರ ಮೇಲೆ, ಸಾಮಾನು ಹಾಕೋದ್ರ ಮೇಲೆ ನೋಡಿ. ನಾನು ಅಷ್ಟು ಸಾಮಾನು ತೋರಿಸಿನಲ್ಲ, ಇಷ್ಟು ಸಾರು ಆಗಿದೆ. ನೆಕ್ಸ್ಟು ಉಪ್ಪು ಹಾಕಿದರೆ ಆಗೋತ್ತಿದು ಸಾಂಬಾರು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಕಡಿಮೆ ಬಿದ್ದರೆ ಮತ್ತೆ ಹಾಕ್ಕೋಬೋದು, ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ಒಂದು ಸ್ಪೂನ್ ಹಾಕಿದ್ದೀನಿ. ಈ ಥರ ನೋಡಿ ಸಾರು ರೆಡಿ. ಇವಾಗ ನೆಕ್ಸ್ಟು ಮುದ್ದೆ ಮಾಡಿ ತೋರಿಸ್ತೀನಿ ರೀ. ಇಷ್ಟೇ ರೀ, ಇದು ಕುದಿಸ್ಬಾರ್ದು, ಇಷ್ಟೇ ಇದು. ತಂಬುಳಿ ಅಂತ ಹೆಸರು ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ನೀವು ಕಡಲೆಕಾಳು ತಂಬುಳಿ, ಮುದ್ದೆ, ಹಪ್ಪಳ, ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಮಾಡಿಕೊಂಡು ಟೇಸ್ಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಎಲ್ಲ ಮಾಡ್ಕೊಳ್ಳಿ, ಈ ಥರ ತುಂಬ ರುಚಿಯಾಗಿರುತ್ತೆ ರೀ. ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಚಿತ್ರದುರ್ಗದ ಕಡೆದು ತುಂಬ ಟೇಸ್ಟ್ ಇರುತ್ತೆ ನೋಡಿ, ಮಾಡ್ಕೊಂಡು ಒಂದು ಸಲ ತುಂಬ ರುಚಿ.